A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ನಮ್ಮ ಎಐಸಿಸಿ ಹ್ಯೂಮನ್ ರೈಟ್ಸ್ ಹೊಸ ಕಚೇರಿಯ ಉದ್ಘಾಟನಾ ಕಾರ್ಯಕ್ರಮವು ದೇವರ ಹಿಪ್ಪರಗಿಯಲ್ಲಿ ಅತ್ಯಂತ ಯಶಸ್ವಿಯಾಗಿ ನೆರವೇರಿತು. ಈ ಸಂದರ್ಭದಲ್ಲಿ ಹಲವಾರು ಗಣ್ಯ ಅತಿಥಿಗಳು ಮತ್ತು ಸಹೋದ್ಯೋಗಿಗಳು ಭಾಗವಹಿಸಿದ್ರು. ಉದ್ಘಾಟನೆಯು ಸಂಭ್ರಮ ಪೂರ್ಣ ವಾತಾವರಣದಲ್ಲಿ ಜರುಗಿತು ಮತ್ತು ಎಲ್ಲರ ಮುಖದಲ್ಲೂ ಕೂಡ ಸಂತೋಷದ ನಗು ಕಂಡು ಬಂದಿತು. ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಸವಿಯಾದ ಆಹಾರ ವ್ಯವಸ್ಥೆ ಮತ್ತು ಉತ್ತಮ ಆತಿಥ್ಯ ಎಲ್ಲರ ಮೆಚ್ಚುಗೆಗೆ ಪಾತ್ರವಾಯಿತು. ಈ ಯಶಸ್ಸು ನಮ್ಮ ತಂಡದ ಒಂದುಗೂಡಿಸುವ ಶಕ್ತಿಯ ಪ್ರತೀಕವಾಗಿದೆ. ಇಂತಹ ಕಾರ್ಯಕ್ರಮವು ನಮಗೆ ಭವಿಷ್ಯದಲ್ಲಿ ಇನ್ನಷ್ಟು ಉತ್ಸಾಹದಿಂದ ಕೆಲಸ ಮಾಡಲು ಪ್ರೇರಣೆಯಾಗಿದೆ. ಈ ಕಾರ್ಯಕ್ರಮ ದೇವರ ಹಿಪ್ಪರಗಿ ತಾಲೂಕು ಎಐಸಿಸಿ ಅಧ್ಯಕ್ಷರಾದ ಶ್ರೀ ಶಾಹಿದ್ ರೂಗಿ ಅವರ ನೇತೃತ್ವದಲ್ಲಿ ಮತ್ತು ರಾಜ್ಯ ರಾಜಕಾರಣಿಯ ಸದಸ್ಯರು ಮತ್ತು ವಿಜಯಪುರ, ಬಾಗಲಕೋಟ್, ಕಲಬುರಗಿ, ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಅಧ್ಯಕ್ಷರಾದ ಶ್ರೀ ಶಬ್ಬೀರ್ ಡಾಲಾಯತ್ ಅವರ ಅಧ್ಯಕ್ಷತೆಯಲ್ಲಿ ನೆರವೇರಿತು. ಇದೇ ಸಂದರ್ಭದಲ್ಲಿ ಕಾಂಗ್ರೆಸ್ ಯುವ ಮುಖಂಡ ಮಹೇಶ್ ಸುಣಗಾರ್, ಬ್ಲಾಕ್ ಅಧ್ಯಕ್ಷ ಸರಿತಾ ನಾಯಕ್, ಮಹಿಳಾ ಅಧ್ಯಕ್ಷ ಸರಸ್ವತಿ ಬಿರಾದರ್, ಪ್ರಧಾನ ಕಾರ್ಯದರ್ಶಿ ಶಾಕೇರಾ ಹೆಬ್ಬಾಳ್, ಕೋಲಾರ ಅಧ್ಯಕ್ಷ ಮುಸ್ಕಾನ್ ಸಿರ್ಬೂರ್, ಪ್ರಧಾನ ಕಾರ್ಯದರ್ಶಿ ಗೌಸ್ ಅಗರ್ಖೇಡ್, ಹುಸೇನ್ ವಾಲಿಕಾರ್, ವಿಜಯ್ ಯಾದ್ವಾಡ್, ನಬಿ ಮುಲ್ಲಾ, ರಂಜಿತ್ ಜಾಧವ್, ಹನೀಫ್ ಕಲಾದ್ಗಿ, ಅಶೋಕ್ ರಸೀದ್ ಅಶ್ಫಾಕ್, ನಾಗೇಶ್ ಭಾಗ್ಯಶ್ರೀ ಹಂದ್ಗಲ್, ನಾಗಮ್ಮ ತಳಕೇರಿ ಮುಂತಾದವರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ನಮ್ಮ ದೇವರ ಹಿಪ್ಪರಗಿಯ ಶಾಸಕ, ಮಾಜಿ ಶಾಸಕರಾದ ಮತ್ತು ಎರಡು ಬಾರಿ ಜಿಲ್ಲಾ ಕಾಂಗ್ರೆಸ್ ಕಮಿಟಿಯ ಅಧ್ಯಕ್ಷರಾದ ಶ್ರೀ ಶರಣಪ್ಪ ಸುಣಗಾರ್ ಅವರ ನೇನು ಚಿರಂಜೀವಿ ಆದ ಮಹೇಶ್ ಸುಣಗಾರ್ ಅವರೇ ಮತ್ತು ನಮ್ಮ ದೇವರ ಹಿಪ್ಪರಗಿಯ ಬ್ಲಾಕ್ ಅಧ್ಯಕ್ಷರಾದ ಶ್ರೀಮತಿ ಸರಿತಾ ನಾಯಕ್ ಅವರೇ ಮತ್ತು ನಮ್ಮ ದೇವರ ಹಿಪ್ಪರಗಿಯ ತಾಲೂಕು A I C C human ರೈಟ್ಸಿನ ಅಧ್ಯಕ್ಷರಾದ ಶ್ರೀಮತಿ ಸರಸ್ವತಿ ಬಿರಾದಾರ್ ಅವರೇ ಮತ್ತು ಕೋಲಾರ A I C C human rights taluk ಅಧ್ಯಕ್ಷರಾದ ಮುಸ್ಕಾನ್ ಸಿರ್ಬೂರ್ ಅವರೇ ಮತ್ತು ನಮ್ಮ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಮಹಿಳಾ ವಿಭಾಗದ ಚಾಂದ್ವಿ ಆಲ್ಮೇಲ್ ಅವರೇ ಮತ್ತು ನಮ್ಮ ದೇವರಹಿಪ್ಪರಗಿ ತಾಲೂಕಿನ ಪ್ರಧಾನ ಕಾರ್ಯದರ್ಶಿಯಾದ ಶಾಕಿರಾ ಹೆಬ್ಬಾಳ್ ಅವರೇ ಮತ್ತು ನಮ್ಮ ಹಿರಿಯ ಮಾರ್ಗದರ್ಶಕರಾದ ಹುಸೇನ್ ವಾಲಿಕರ್ ಅವರೇ ಮತ್ತು ನಮ್ಮ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾದ ಅಶ್ಫಾಕ್ ಜಾಗೀರ್ದಾರ್ ಅವರೇ ಮತ್ತು ಇನ್ನೊಬ್ಬ ನಮ್ಮ ಕಾರ್ಯದರ್ಶಿಯಾದ ಗೌಸ್ ಅಗರ್ಖೇಡ್ ಅವರೇ ಮತ್ತು ನಮ್ಮ ನಬೀಸಾ ಮುಲ್ಲಾ ಅವರೇ ಮತ್ತು ಇವರು ಅವರು ಅನ್ನದೇ ನಾ ಮೊದಲನೇದಾಗಿ ನಮ್ಮ ದೇವರ ಹಿಪ್ಪರಗಿ ತಾಲೂಕಿನ A I C C human rights ಅಧ್ಯಕ್ಷರಾದ ಶಾಹಿದ್ ರೂಗಿ ಅವರಿಗೆ ನನ್ನ ಪರವಾಗಿ ಮತ್ತು ನಮ್ಮ ಎ ಐ ಸಿ ಸಿ ಹ್ಯೂಮನ್ ರೈಟ್ಸಿನ ಪರವಾಗಿ ಅವರಿಗೆ ಅಭಿನಂದನೆ ಸಲ್ಲಿಸುತ್ತೇನೆ. ಇವತ್ತಿನ ರೂವಾರಿ ಅವರೇ ನಮ್ಮ ಎ ಐ ಸಿ ಸಿ ಹ್ಯೂಮನ್ ರೈಟ್ಸ್ಗೆ ಅವರು ಒಂದು ಆಫೀಸ್ ತೆರೆದಿದ್ದಾರೆ. ಈ A I C C human rights ಅಂದ್ರೆ ಮಾನವ ಹಕ್ಕು, ಮಾನವ ಹಕ್ಕು ಯಾ ಮುಸಲ್ಮಾನ भी है थोड़ा मानव हक कहे तो इंसानी इंसानियत के हुकूक, कन्नड़ में मानव हक, इंग्लिश में क्या है ह्यूमन राइट्स। हर एक इंसान के लिए ये जरूरी है इंसानियत के। कुरान में देखो, पुराण में देखो, बाइबल में देखो, हर मामले में सिर्फ क्या बतलाया गया है, इंसानियत के लिए बतलाया गया है। हर एक ला क्या है, इंसान अपने दूसरे इंसान के लिए मोहब्बत रखना, उसके लिए उसके दर्द दुख को हमें समझना। जो भी इंसान को प्रॉब्लम रहता है, किसी को दवा खाने करता है, घर करता, पैसों का रहता है, शादी ब्याह का रहता, ऐसे सब चीजें के लिए सरकार है। जो हमारी सरकार है, आप तो पांच गारंटी दे रहे, सब जना ले रहे हैं, सबको पांच गारंटी आ रहे हैं। ये कांग्रेस पार्टी की तरफ से, कांग्रेस की एक बड़ी मेहनत की वजह से आपको ये सहूलतें मिल रहे हैं। सहूलत सब लेके भी हमारा सीट यहाँ देवर हिप्परगी को नहीं बैठ रहा कर को हमारे सरिता मैडम जो बोले बात है बिल्कुल सही है। क्या हमें कांग्रेस का सब फैसिलिटीज जो भी उनके इंतजाम हमें ले को अब तुम ही कर को नहीं कौन करे साले को लगती बात है, वोट दूसरों को नोट हमारे कैसर का हो रहा। तो शरणप्पा सुनगार साहब जो हैं जिंदगी में जब एम एल ए थे, कांग्रेस के डी सी सी के जो प्रेसिडेंट थे, तब कांग्रेस का दिन दुगनी रात चौगुनी थी, बहुत भरपूर काम चलता था, बहुत बड़ा संगठन हुआ उनके नेतृत्व में। तो जिला ऑफिस ओपनिंग हुई है कि मैडम, जिला ऑफिस और नेतृत्व का इतना। हाँ, इसलिए क्या है, इस बार मैं वो बात की वजह से हमारी सरिता मैडम उनको मैं जवाब दे रहा हूँ। क्या ये बार हमें ए आई सी सी ह्यूमन राइट्स के तरफ से हमारे शरणप्पा सुनगार साहब को तीस हजार लीड से लाके रहेंगे, मैं जवाब देता हूँ। और आने वाले दिन में देवर हिप्परगी के हर एक घर घर को हमें जो गवर्नमेंट के सहूलतें हैं, जो गवर्नमेंट के लोन होंगे, जो कुरी ಸಾಕಣೆ, ಮೀನು ಸಾಕಣೆ, ಕೋಳಿ ಸಾಕಣೆ के साथ साथ गृह उद्योग जो जो भी सहूलतें हैं। अब हमारी कांग्रेस पार्टी की क्या है, खाली वो वोट माने आओ, स्ट्राइक करने आओ, जयकार करने आओ, धिक्कार करने आओ, इतने कुछ समझते हैं तुम्हें। लेकिन ये हमारी ह्यूमन राइट्स जो है कांग्रेस की तरफ से सबके ये काम कर रही है, मैं जो बोल रहा हूँ वो काम कर रहे हैं। बहुत से ये आ, आ, बीजापुर में परसों एक गवर्नमेंट की सहूलत ही थी सिटी को महानगर पालिका के हिसाब से एक सौ हाँ ಕನ್ನಡ ಮೂಲನೆ ಮೊನ್ನೆ ಒಂದು ಮಹಾನಗರ ಪಾಲಿಕೆದಾಗ ಒಂದು ಸವಲತ್ತು ಬಂದಿತ್ತು ಗೌರ್ಮೆಂಟ್ದಿಂದ. ನಾವು ಬಡವರಿಗೆ ಹತ್ತು ಸಾವಿರ ರೂಪಾಯಿ ಅವನ್ನ ನಾನ್ ರಿಫಂಡೇಬಲ್, ಅದು ಹೊಳೆ ಏನು ತುಂಬುದಿದ್ದಿಲ್ಲ. ಹಾ, ಫುಲ್ ಸಬ್ಸಿಡಿ ಹತ್ತು ಸಾವಿರ ರೂಪಾಯಿ ಇತ್ತು. ನಾವು ನೂರ ಎಂಬತ್ಮೂರು ಮಂದಿದು ಹಾಕಿದ್ದು ನಮ್ಮ ಹ್ಯೂಮನ್ ರೈಟ್ಸ್ ಪರವಾಗಿ. ಯಾರು ಬಡವರು ಅದಾರ, ಯಾರಿಗೆ ಬೇಕಾಗಿತ್ತು ಹಾಕಾನ ಒಂದ್ ನೂರ ಎರಡು ಮಂದಿದು ಆಯ್ತು ರೀ ಲೋನ್. ಹಾ, ಹಿಂಗೆ ಇದು ಭಾಳ ಪಾಲಿಸಿ ಬರ್ತಾವ, ಭಾಳ ಭಾಳ ಫೆಸಿಲಿಟೀಸ್ ಬರ್ತಾವ. ಅದು ನೀವು ಏನದ, ನಮ್ಮ ಅಧ್ಯಕ್ಷರದಾರ, ನಮ್ಮ ಮಹಿಳಾ ಅಧ್ಯಕ್ಷರದಾರ, ನಮ್ಮ ಇಲ್ಲಿ ಟೀಮ್ ಅದ, ಎಲ್ಲಾರು ಅದಾರ. ಅವ್ರಿಗೆ ನೀವು ನೀವು ತಗೊಂಡ ಅವ್ರಿಗೆ ಬೆಟ್ಟಾಗಿ ಏನೇನ ಸೌಲಭ್ಯ ಸವಲತ್ತು ಇರ್ತಾವ ಅದು ನೀವು ಆಗಿ ಮಾಡ್ಕೋಬೇಕು. ಈಗ ನಾವು ನಿಮ್ಮ ಮನಿತನ ಅಂತೂ ಬ ಬರ್ಲಾಕ ಬರುದಿಲ್ಲ. ಒಂದೇನ್ ನಮ್ಮ ಗ್ರೂಪ್ದಾಗ ಒಂದ್ ಮೆಸೇಜ್ ಹಾಕಿರ್ತೀವಿ, ಇಂಥ ಸವಲತ್ತು ಬಂದಾವ, ಯಾರು ಇಂಟ್ರೆಸ್ಟ್ ಇದ್ರ ಮಾಡ್ಕೋರಿ ಅಂತ. ನೀವು ಆವಾಗ ಇಲ್ಲೇ ನಮ್ಮ ಆಫೀಸ್ಗೆ ಬಂದ ಅವ್ರಿಗೆ ಅರ್ಜಿ ಕೊಟ್ಟ ನೀವು ಮಾಡ್ಕೊಂಡ ನೀವು ಏನದ ನಿಮ್ ನಿಮ್ ಕೆಲಸ ಮಾಡ್ಕೋಬೇಕು. ಅದೇ ರೀತಿ ನಮ್ಮ ಎ ಐ ಸಿ ಸಿ ಹ್ಯೂಮನ್ ರೈಟ್ಸ್ನ ಎಲ್ಲ ಪದಾಧಿಕಾರಿಗಳು ಒಟ್ಟಾಗಿ ಒಗ್ಗಟ್ಟಾಗಿ ಇರ್ಬೇಕ. ಎಲ್ಲರೂ ಏನದ, ನಿಮ್ ಮೇಲೆ ದೊಡ್ಡ ಜವಾಬ್ದಾರಿ ಅದ. ನಿಮ್ ಪೋಸ್ಟ್ ಇಂಪಾರ್ಟೆನ್ಸ್ ಅಲ್ಲ, ನಿಮ್ ಎಲ್ಲರಿಗೆ ಕೆಲ್ಸ ಇಂಪಾರ್ಟೆನ್ಸ್ ಅದ. ನೀವು ಯಾರು ಏನು ಅವ್ರು ದೊಡ್ಡವರು ಸಣ್ಣವ್ರು ಯಾರು ಇಲ್ಲ, ಕೆಲ್ಸ ಮಾಡವನೇ ದೊಡ್ಡವ. ನಾ ಏನು ನಾಲ್ಕು ಜಿಲ್ಲಾ ಅಧ್ಯಕ್ಷ ಇದೀನಿ, ನಾ ಕೆಲಸ ಮಾಡಿಲ್ಲ ಅನ್ನೋದ್ರ ದೊಡ್ಡವ ಎಲ್ಲಿನ ಆಗ್ತೀನಿ ರೀ? ನಾ ಕೆಲಸ ಮಾಡ್ಲಾಕತ್ತೀನಿ, ಅದ್ರ ಸಂಬಂಧ ದೊಡ್ಡವ ಆಗ್ಲಾಕತ್ತೀನಿ. ಈಗ ಸರಸ್ವತಿ ಮೇಡಮ್ ಕೆಲಸ ಮಾಡ್ಲಾಕತ್ತಾರ, ಇವ್ರು ಸರ್ ಕೆಲಸ ಮಾಡ್ಲಾಕತ್ತಾರ, ಹೆಬ್ಬಾಳ ಮೇಡಮ್ ಎಲ್ಲರೂ ಕೆಲಸ ಮಾಡ್ಲಾಕತ್ತಾರ, ಮುಂದೆ ಹೊಂಟಾರ. ಅದೇ ರೀತಿ ಅವ್ರಿಗೆ ಎಲ್ಲರೂ ನೀವು ಸಪೋರ್ಟ್ ಕೊಡ್ರಿ ಆದಷ್ಟು. ನೀವು ಇದು ನಮ್ಮ A I C C human rights ಅಂದ್ರೆ ನಾವಂತರೂ ಒಂದ ಕುಟುಂಬ ಅಂತ ತಿಳ್ಕೊಂಡೆವು ಇಲ್ಲಿ.
ಉಪಯೋಗ ತಾವೆಲ್ಲ ಪಡ್ಕೊಂಡ್ರಿ ಅಂದ್ರ ನಿಮ್ ಕೆಲ್ಸಗಳು ಈಸಿಯಾಗಿ ಆಗ್ತಾವ. ಅದಕ್ಕ ತಮ್ಮೆಲ್ಲರಲ್ಲಿ ವಿನಂತಿ ಮಾಡ್ಕೋತೀನಿ, ಹ್ಯೂಮನ್ ರೈಟ್ಸ್ ಇದು ಬರೀ ಪಕ್ಷದ ಅಷ್ಟೇ ಅಲ್ಲ, ಎಲ್ಲ ಜನರ ಸಾಥ್ ಕೊಡುವಂತ ಒಂದು ಸಂಘಟನೆ. ಈ ಸಂಘಟನೆಗೆ ತಾವೆಲ್ಲರೂ ಸಪೋರ್ಟ್ ಮಾಡ್ರಿ. ನಿಮಗೂ ನಾವೆಲ್ಲ ನಮ್ಮ ಕೈಲಿ ಆದ ಮಟ್ಟದಲ್ಲಿ ನಾವೆಲ್ಲರೂ ನಿಮಗೂ ಸಪೋರ್ಟ್ ಮಾಡ್ತೀವಿ. ಸದುಪಯೋಗ ಪಡ್ಕೊಡ್ರಿ, ಇದಕ್ಕೆ ಸಪೋರ್ಟ್ ಮಾಡ್ರಿ. ಒಬ್ರೇ ರೂಗಿ ಸರು, ಶಾಕೀರ ಅವರು, ಸರಸ್ವತಿ ಅವರು ಮಾಡಿದ್ರ ಆಗಲ್ಲ, ತಾವೆಲ್ಲರೂ ಕೂಡಿ ಮಾಡಿದ್ರ ಇದು ಬೆಳಿತೈತಿ ಹೆಚ್ಚಿನ ಮಟ್ಟದಲ್ಲಿ. ಈ ಜಿಲ್ಲೆಯೊಳಗೆ ದೇವರಹಿಪ್ಪರಗಿ ಫಸ್ಟ್ ಆಗಿರ್ಬೇಕು ಯಾವಾಗ್ಲೂ. ಯಾಕಂತ ಕೇಳ್ರಿ, ದೇವರಹಿಪ್ಪರಗಿ ಈಗಾಗ್ಲೇ ಒಂದು ಎರಡ್ ಸಲ ಆಯ್ತು ಈಗ ದೇವರಹಿಪ್ಪರಗಿ ಕಳ್ಕೊಳ್ತಿದೆ. ಇಲ್ಲಿ ಪಕ್ಷ ಸಂಘಟನೆ ಎಲ್ಲ ಚಲೋ ಐತಿ, ಅದು ಏನೋ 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 ನಮ್ ದುರ್ ದೌರ್ಭಾಗ್ಯ ಅನ್ಬೇಕು. ಎರಡ್ ಎರಡ್ ಬಾರಿ ಆಯ್ತು ಚುನಾವಣೆಯಲ್ಲಿ ನಾವು ಸೋಲನ್ನು ಅನುಭವಿಸೀವಿ. ಮುಂದಿನ ಸರಿ ನಾವು ಸೋಲ್ ಕಾಣಬಾರ್ದು. ಇಲ್ಲಿ ಯಾಕಂದ್ರೆ ನಾವು ಆ ಸೋಲ್ನಿಂತನೇ ನಮಗ ನಾವು ಬಹಳ ಹಿಂದಿದೀವಿ. ಇನ್ ಮುಂದಿನ ಬಾರಿ ಏನದ ನಾವು ಮುಂದ್ ಬರ್ಬೇಕಾಗಿತ್ತಂದ್ರ ನಾವೆಲ್ಲರೂ ಕೂಡ ಕೆಲಸ ಮಾಡ್ಬೇಕು. ಕೆಲಸ ಮಾಡಿ ಮುಂದಿನ ಬಾರಿ ಕಾಂಗ್ರೆಸ್ ಪಕ್ಷ ಇಲ್ಲಿ ಗೆಲುವು ಕಾಣ್ಬೇಕು ದೇವರಿಪ್ಪರಿಗೆಯಲ್ಲಿ. ಅದೇ ರೀತಿ ಹ್ಯೂಮನ್ ರೈಟ್ಸ್ ಅಲ್ಲಿನೂ ಕೂಡ ಈಗಾಗಲೇ ನಮಗ್ ನಾನ್ ನೋಡಿದಂಗೆ ದೇವರಿಪ್ಪರಿಗೆಯಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸುವುದು ದೇವರಿಪ್ಪರಿಗೆಯಲ್ಲೇನೆ, ಬಿಜಾಪುರ ಡಿಸ್ಟಿಕ್ ಅಲ್ಲೇನೆ ಮೊದಲು ಫಸ್ಟ್ ಅಂದ್ರೇನೆ ದೇವರಹಿಪ್ಪರಗಿ ಅಂತ ಹೇಳಕ್ ನಾನು ಇಚ್ಛೆ ಪಡ್ತೀನಿ. ಮುಂದಾದ್ರೂ ದೇವರಹಿಪ್ಪರಗಿ ಯಾವಾಗ್ಲೂ ಫಸ್ಟ್ ಆಗಿರ್ಬೇಕಂದ್ರ ನಾವೆಲ್ಲರೂ ಕೈ ಜೋಡಿಸ್ಬೇಕು. ಅದಕ್ಕ ಶಬೀರ್ ಡಲಾಯತ್ ಸರ್ನು ಸಪೋರ್ಟ್ ಮಾಡ್ತಾರಂತ ಹೇಳಿ ನಾನು ಅನ್ಕೊಂತೀನಿ. ಅದಕ್ಕ ಅವರಿಗೂ ನಾನು ತುಂಬು ಹೃದಯದ ಸ್ವಾಗತವನ್ನು ಬಯಸ್ತೀನಿ ದೇವರಹಿಪ್ಪರಗಿ ವೇದಿಕೆಗೆ.
ಮೇಡಮ್ ಅವರು ಕಾಂಗ್ರೆಸ್ ಬಗ್ಗೆ, ಹ್ಯೂಮನ್ ರೈಟ್ಸ್ ಬಗ್ಗೆ ದುರುಪಯೋಗ ಮತ್ತು ಇಲ್ಲಿ ಶಾಸಕರು ಕಾಂಗ್ರೆಸ್ದು ಕನಸು ಕಂಡಾರ ಅವರು, ಅದು ನೆನಸು ಮಾಡ್ಬೇಕಂತೇಳಿ ತಮ್ಮಲ್ಲಿ ವಿನಂತಿಸ್ಕೊಳ್ಳುತ್ತೇನೆ ನಾನು. ಯಾಕಂದ್ರೆ ದೇವರಿಪ್ಪರಿಗೆ ಎರಡನೇ ಬಾರಿಗೆ ಕಾಂಗ್ರೆಸ್ ಸೋಲುವೆ ಅನಿಸೋದು ಅವರಿಗೆ ಬಹಳ ದೊಡ್ಡ ನೋವಾಗಿದೆ. ಒಂದು ನಾಲ್ಕು ಇತರ ನುಡಿ ಹೇಳಿ ಹೇಳಿದಕ್ಕೆ ಅವರಿಗೆ ಧನ್ಯವಾದಗಳನ್ನು. ಈಗ ನಮ್ಮ ಮಹಿಳಾ ಅಧ್ಯಕ್ಷರು A I C C Saraswati Biradar madam ಅವರು ಒಂದು ನಾಲ್ಕು ಮಾತುಗಳನ್ನು. ಸರಸ್ವತಿ ಬಿರಾದಾರ್ ಅವರು. ಮಾನವ ಹಕ್ಕುಗಳಂತೂ ಒಂದು ವಿಭಾಗ ಐತಿ, ಇದು ಕಾಂಗ್ರೆಸ್ಸೇ. ಕಾಂಗ್ರೆಸ್ ಇದು ಎರಡೂ ಕೂಡ ಒಂದು ಮಾನವ ಹಕ್ಕು ಐತಿ. ಮಾನವ ಹಕ್ಕು ಅಂದ್ರೆ ಏನಂದ್ರೆ, ಈಗ ಪ್ರತಿಯೊಂದು ಸ್ತ್ರೀ ಶಕ್ತಿ ಯೋಜನಾ ಆಗಲಿ, ಯಾವುದೇ ಕೆಲಸ ಆಗಲಿ, ಸರ್ಕಾರಿ ಸೌಲಭ್ಯಗಳಾಗಲಿ, ಕಾಂಗ್ರೆಸ್ನವ್ರಿಗೆ ಏನಾಗ್ತದೆ, ಕಾಂಗ್ರೆಸ್ ಅಂದ್ರೆ ಏನಪ್ಪಾ ಇದು ಮಾನವ ಹಕ್ಕು ಬೇರೆ ಅದಂತ ಕನ್ಫ್ಯೂಸ್ ಆಗತ್ತೆ ಕೆಲವೊಂದು ಮಂದಿ. ಎರಡೂ ಕೂಡ ಒಂದೇ. ಇದು ದಿಲ್ಲಿಲಿಂದ ಅದ ಡೈರೆಕ್ಟ್, ಕೆ ಪಿ ಸಿ ಸಿ ಬೆಂಗಳೂರಿಂದ ಅದ. ಎ ಐ ಸಿ ಸಿ ಬಗ್ಗೆ ಏನದಂದ್ರೆ, ಸ್ತ್ರೀ ಶಕ್ತಿ ಯೋಜನಕ್ಕೆ ಸಾಲಿ ಸೌಲಭ್ಯ, ಸರ್ಕಾರಿ ಸೌಲಭ್ಯ, ಕೃಷಿ ಸೌಲಭ್ಯ, ಯಾವುದೇ ಆಫೀಸ್ನಾಗ ಹೋಗಿ ರೇಷನ್ ಕಾರ್ಡ್ ಆಗಲ್ಲ ಅಂದ್ರೆ ನಾವು ಕಾಂಗ್ರೆಸ್ನಾಗ ಎ ಐ ಸಿ ಸಿ ಮಾನವ ಹಕ್ಕಲಿಂದ ಬಂದೀವಿ, ನೀವು ಯಾಕೆ ಮಾಡಲ್ಲ ಸರ್, ನೀವು ಮಾಡಲ್ಲ ಅಂದ್ರೆ ನಾವು ಮೇಲಾಧಿಕಾರಿಗೆ ತಿಳಿಸ್ತೀವಿ ಅನ್ನೋದು ಧೈರ್ಯ ನಮ್ಮ ಸ್ತ್ರೀ ಶಕ್ತಿ ಮೇಲೆ ಬೇಕಂತ ನಾವು ವಿನಂತಿಸ್ಕೊಳ್ತೇವೆ. ಈಗ ಎಲ್ಲೇ ಹೋಗ್ತೀರಿ ನೀವು, ಸಾಲಿಗೆ ಹೋಗ್ತೀರಿ, ಹುಡುಗಿ science P U C first tenth ಆಗೋಣ ಎಲ್ಲೇ ದೊಡ್ಡ ದೊಡ್ಡ ಕಾಲೇಜ್ಗೆ ಹೋಗ್ತೀರಿ, ಏ ಬಾಯಿ ಡೊನೇಷನ್ ಒಂದು ಲಾಖ ರೂಪಾಯಿ ಬೇಕು ಸೈನ್ಸ್ ಕತ್ತೀರಿ ನೀವು. ಸರ್ ನಾವು ಕಾಂಗ್ರೆಸ್ ಮಹಿಳಾ ಕಮಿಟಿಲಿಂದ ಬಂದೀವಿ, ನಮ್ಗೆ ಸರ್ಕಾರ ಸೌಲಭ್ಯ ಮಾಡೋದ, ನಮಗೆ ಪರ್ಸೆಂಟೇಜ್ ಚಲೋ ಅದ, ಏನು ದುರ್ದೈವ ನಮಗೆ ಗೌರ್ಮೆಂಟ್ ಸೀಟ್ ಸಿಕ್ಕಿಲ್ಲ.
Woman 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 rights पे आए करके।
ಅದೇ ಹ್ಯೂಮನ್ ರೈಟ್ಸ್ ಇದ್ರ ಫೈದಾ ತಗೊಳ್ಳೋದು ಅಲ್ಲಿ ಅವ್ರಿಗೆ ಹೇಳ್ಬೇಕು ಎಲ್ಲ ಸರ್ಕಾರದ ಯೋಜನೆಗಳಿಗೆ. ಅದಕ್ಕೆ ಇದು ಹ್ಯೂಮನ್ ರೈಟ್ಸ್ ಅಂತ. ಹ್ಯೂಮನ್ ರೈಟ್ಸ್ ಅಂದ್ರೆ ಮಾನವ ಹಕ್ಕು, ಮಾನವ ಏನು ಹಕ್ಕು ಬೇಕಾಗತ್ತೆ ಅನ್ನೋದು ಇದು ಕಾಂಗ್ರೆಸ್ನಾಗ ಒಂದು ದೊಡ್ಡ ವಿಂಗ್ ಐತಿ ಇದು. ಅದಕ್ಕೆ ಇದ್ರ ಎಲ್ಲ ಉಪಯೋಗ ಪಡ್ಕೋಬೇಕು. ಮತ್ತು ಯಾವುದೇ ತರಹದ ಕೆಲಸಗಳದಿದ್ರೆ ಡೇರಿಂಗ್ ಮಾಡಬೇಕು. ಏನು ಗೊತ್ತಿರಲ್ಲ ಮಂದಿಗೆ, ಅಲ್ಲಿ ಹೋಗೋಣ ಏ ಬಾಯಿ ನಡೆಯಲ್ಲ, ಕೆಲಸ ಆಗಲ್ಲ, ಅದು ಆಗಲ್ಲ ಅಂತಾರೆ. ಯಾಕೆ ಆಗಲ್ಲ ಸರ್ ಅಂತ ಅವ್ರು ಫೈಟ್ ಮಾಡಬೇಕು. ಯಾಕೆ ಫೈಟ್ ಮಾಡಲ್ಲ ನಿಮ್ಗೆ ಕೇಳಿದಂದ್ರೆ ತಾಲೂಕು ಅಧ್ಯಕ್ಷರಿಗೆ ತಿಳಿಸ್ಬೇಕು, ಕಾರ್ಯದರ್ಶಿಗಳಿಗೆ ತಿಳಿಸ್ಬೇಕು, ಮಹಿಳಾ ಅಧ್ಯಕ್ಷರಿಗೆ ತಿಳಿಸ್ಬೇಕು, ಲಾಸ್ಟಿಗೆ ಜಿಲ್ಲಾಧ್ಯಕ್ಷರಿಗೆ ತಿಳಿಸ್ಬೇಕು. ಅದ್ರಾಗ ನಮ್ಮ ಈ ಇದ್ರ ಟೀಮ್ನಾಗ ವಕೀಲರು ಅದಾರ, ಸಿ ಎ ಅದಾರ, ಸರ್ ನಮ್ದು ಯಾವ ಬ್ಯಾಂಕ್ನಾಗ ಇವ್ರು ಕೆಲಸ ಮಾಡಲ್ಲ ಅಂತ ಅವರಿಗೆ ತಿಳಿಸ್ಬೇಕು. ಒಂದು ಲೆಟರ್ ಬರಿಬೇಕು ಮೊದಲು ಯಾರಿಗೆ, ಜಿಲ್ಲಾಧ್ಯಕ್ಷರಿಗೆ. ಆ ತಾಲೂಕು ಅಧ್ಯಕ್ಷರಿಗೆ ಯಾಕೆ ಕೊಡ್ಬೇಕು ಆ ಲೆಟರ್ ಬರೆದು ಅವರು ಜಿಲ್ಲಾಧ್ಯಕ್ಷ ಮುಟ್ಟಿಸ್ತಾರೆ. ಮುಟ್ಟಿಸಿ ರಿಪ್ಲೈ ಕೇಳ್ತಾರ ಆಫೀಸ್ಗೆ, ಯಾಕೆ ಕೆಲಸ ಮಾಡಿಲ್ಲಪ್ಪ ಇಂಥ ಇಂಥ ಕೆಲಸ ಅಂತೇಳಿ. ಯಾಕಂದ್ರೆ ಮೊನ್ನೆ ಒಂದು ಆಫೀಸ್ನಾಗ ನಾವು ಹೋಗಿದ್ದ, ಒಂದು ದೊಡ್ಡ ಇಪ್ಪತ್ತು ಎಕರೆದ ಹೊಲದು ಸೀಟ ಮಾಡ್ಲಾಗಿದ್ದರು ಅಣ್ಣತಮ್ಮ ಸಲುವಾಗಿ ತಕರಾರಿತ್ತು. ಆ ಬಾಯಿ ಡಿ ಸಿಗೆ ಹೋಗಿ ಅನ್ಸಾಳ, ಸರ್ ನೀವು ಮಾಡಲ್ಲ ಅಂತ ಹೇಳ್ರಿ, ನಾ ಸಿದ್ದರಾಮಯ್ಯ ಸಾಹೇಬ್ರಿಗೆ ಫೋನ್ ಮಾಡ್ತೀನಿ ಅಂತೇಳಿ. ಅದು ಅಕ್ಕಿ ಮೇಲೆ ಎಷ್ಟು ಶಕ್ತಿ ಇದ್ದಿರ್ಬೇಕು. ನೀ ಏನಿದ್ದೇವ ಅಂತ ಕೇಳಿದ್ರ ಅವ್ರು, ನಾನು ಏನೇ ಇಲ್ರಿ, ಒಂದು ಕಾಂಗ್ರೆಸ್ ಕಾರ್ಯಕರ್ತ ಇದ್ದೀನಿ, ಪ್ರತಿ ಒಂದು ಚುನಾವಣೆಗೆ ಮನೆ ಮನೆ ಹೋಗಿ ಓಟ್ ಕಾಂಗ್ರೆಸ್ ಹಾಕ್ರಿ ಅಂತ ಹೇಳ್ತೀನಿ, ಆ ಧೈರ್ಯದ ಮ್ಯಾಗ ನಿಮ್ಗೆ ನಾ ಹೇಳಕತ್ತೀನಿ ಅಂತ ಹೇಳಿದ್ರ. ಇಷ್ಟು ಧೈರ್ಯ ಬೇಕಂತ ನಾ ನಿಮ್ಗೆ ಯಾವುದೇ ನೀವು ಇಲೆಕ್ಷನ್ ಮಾಡ್ತೀರಿ ಈಗ ಐದುನೂರು ರೂಪಾಯಿ ಸಾವಿರ ರೂಪಾಯಿ ಕೊಡೋಣ, ಮತ್ತೆ ಆ ಬಿ ಜೆ ಪಿ ಅವ್ರನ್ನ ತೊಳೋದು ಅದು ಮಾಡಬೇಡ್ರಿ. ಒಂದು ಪಾರ್ಟಿಯಾಗ ಬದ್ಧವಾಗಿದ್ದು ಸಿದ್ಧಾಂತವಾಗಿದ್ದು ಯಾರಿಗೆ ಅಂಜಲಾರ್ದೆ ಏನು ನಾವು ಮನೆ ಒಂದು ಐದುನೂರು ರೂಪಾಯಿದಾಗ ಐದು ವರ್ಷ ಏನು ಏನು ಆಗಲ್ಲ ನಮ್ಗೆ. ಇಲ್ರಿ ಸರ್, ನಾವು ಕಾಂಗ್ರೆಸ್ ಪಕ್ಷದವ್ರು ಇದ್ದೀವಿ, ನಮ್ಮ ಸರಸ್ವತಿ ಸರಿತಾ ನಾಯಕರು ತಿಳಿಸ್ತೀವಿ, ನಾವು ನಾವು ಓಟ್ ಅಲ್ಲೇ ಹಾಕ್ಲಿ ಕಾಂಗ್ರೆಸ್ಗೆ ಹಾಕ್ತೀವಿ, ನಾವು ಅದ್ರದ್ದು ಫೈದಾ ತಕ್ಕೋತೀವಿ, ನಾವು ಸರ್ಕಾರದಿಂದ ಸೌಲಭ್ಯ ತಕ್ಕೋತೀವಿ ಅಂತ ಹೇಳಿದ್ರೆ ನಿಮ್ಗೆ ಬೇರೆದವ್ರು ಇಜ್ಜತ್ ಕೊಡ್ತಾರೆ, ಏ ಭಾಳ ಇದಾಗ ಕಟ್ಟ ಅರ್ಧಾರ ಅವ್ರು ಅಂತ ಹೇಳಿ. ಹಿಂಗೆಲ್ಲ ಒಂದು ಮಾತು ಹೇಳಿ ನಾನು ಎರಡು ಮಾತುಗಳನ್ನು ಮುಗಿಸ್ತೀನಿ. ಜೈ ಹಿಂದ್.
खिड़की को नहीं सर सर नहीं सर, तुम्हें खिड़की पास करने का था।
हाँ शाकिरा मैडम।
ಕಾರ್ಯಾಲಯ ಏನು ಇವತ್ತು ಓಪನಿಂಗ್ ಇದೆ. ಎಲ್ಲ ನಮ್ಮ ವುಮನ್ ರೈಟ್ಸ್ ಜಿಲ್ಲಾಧ್ಯಕ್ಷರಾಗಿ ಶಬೀರ್ ಸರ್, ಡಾಲೆ ಸರು ಮತ್ತು ನಮ್ಮ ಮುಲ್ಲಾ ಸರು, ಶಿರ್ಬೂರ್ ಮೇಡಮ್, ಎಲ್ಲ ಎಲ್ಲ ನಮ್ಮ ಬಿಜಾಪುರ ಟೀಮ್ ಆಗಿರ್ಬೋದು, ಎಲ್ಲ ಲೋಕಲ್ ನಮ್ಮ ಎಲ್ಲ ವುಮನ್ ರೈಟ್ಸ್ನ ಎಲ್ಲ ಪದಾಧಿಕಾರಿಗಳು ಬಂದು ನಮ್ಮ ಈ ಕಾರ್ಯಾಲಯಕ್ಕೆ ಬಂದಿರೋದಕ್ಕೆ ನಾವು ತುಂಬ ಹೃದಯದ ಸ್ವಾಗತ ಇದ್ದೇವೆ.
ಆಯಿತು. ನಮ್ಮ ದೇವರಹಿಪ್ಪರಗಿ ತಾಲೂಕಿನ ಅಧ್ಯಕ್ಷರಾದ ಶಾಹಿದ್ ರೂಗಿಯವರಿಗೆ ನಮ್ಮ A I C C human rights team ವತಿಯಿಂದ ಹೃತ್ಪೂರ್ವಕವಾಗಿ ಅವರಿಗೆ ಅಭಿನಂದನೆ ಸಲ್ಲಿಸ್ತೇನೆ.
ಫೋಟೋ ಸೈಡ್ में निकाले.
काशिफ भाई फोटो निकाल थोड़ा
ಊಟ ಅಂದ್ರೆ ಹೇಳ್ತಾವ.
अंदर ऊपर ये कुर्सी वापर वापर।